ಉಗ್ರಗಾಮಿಗಳನ್ನ ಹೊಡೆದಾಕಿದ್ರೆ ನನಗೆ ಬಹಳ ಸಂತೋಷ ಆಗುತ್ತೆ ಸರ್. ಆ ನನ್ನ ಮಕ್ಕಳನ್ನ ಯಾವತ್ತೇ ಆಗಲಿ ಮಳಗಲೇಬಾರ್ದು ಅವ್ರನ್ನ ಸರ್. ನಾನು ಸೈನಿಕನಾಗ ಬಾರ್ಡರ್ ಇದ್ದಿದ್ರೆ ಕೆಚ್ಚದೆ ಹೋರಾಟ ಮಾಡೀನಿ ಸರ್. ನಾನು ಸಾವನ್ನ, ನನ್ನ ಸಾವು ಹೋದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು 4 ಜನ ತೆಗ್ದೇ ತೆಗೇನಿ.
ನಮ್ಮ ಭೂಪಟದಲ್ಲೇ ಪಾಕಿಸ್ತಾನ ಇರ್ಬೋದು. ಒಂದು ಸಲ ಎರಡು ಸಲ ನಾವು ತಡ್ಕೊಳ್ತಾ ಇದ್ವಿ. ಅದು ತಡ್ಕೊಂಡು ಎಷ್ಟು ಅಂತ ನಾವು ನೋಡೋದು ಪಾಕಿಸ್ತಾನ.
ಹಿಂದೂನ ಅಂತ ಕೇಳದಲ್ಲೇ ಹೊಡೆದಿದ್ರೆ ಅದೇ ಬೇರೆ ತರ ಆಗ್ತಿತ್ತು. ಹಿಂದೂನ ಅಂತ ಕೇಳಿ ಹೊಡೆದಿರೋದು ಆಕ್ರೋಶ.
ಅಲ್ಲ, ಈಗ ಯುದ್ಧ ಮಾಡ್ಲೇಬೇಕಲ್ವಾ? ಸುಮ್ಮನಿದ್ದವ್ರನ್ನೆಲ್ಲ ಅವ್ರು ಬಂದು ಬಂದು ಹೊಡಿತಾ ಇದ್ರು, ಎಷ್ಟು ದಿನ ಅಂತ ಸಹಿಸ್ಕೋತಾರೆ?
ದೇಶದ ಹೊರಗೆ ಟೆರರಿಸ್ಟ್, ಒಳಗೆ ಟೆರರಿಸ್ಟ್ ಇದ್ದಾರೆ. ಆ ಟೆರರಿಸ್ಟ್ ಫಸ್ಟ್ ನಾವು ಹೊಡಿಬೇಕು.
ಸರಿಯಾದ ಕೆಲಸ, ಸರಿಯಾದ ಕೆಲಸ. ಇನ್ನೂ ಸ್ವಲ್ಪ 2 ದಿವಸ ಹಿಂದೆನೆ ತಗೋಬೇಕಾಗಿತ್ತು.
ಇನ್ನ ಆಗ್ಬೇಕು. ಇನ್ನ ಯಾರು ಇದಾರೆ ಎಲ್ಲ ಹೊಡೆದಾಕಿದ್ರೆ ಆಗ ಒಂಥರ ಇನ್ನ ಸಮಾಧಾನ. ಇರೋರು ಇಲ್ಲಿರೋರು ಸಪೋರ್ಟ್ ಮಾಡ್ಬೇಕು ಮೇನ್ ಅದು.
ಬೇರೆ ಜನಗಳಿಗೆ ತೊಂದರೆ ಕೊಡೋದ್ರ ಬದಲು, ಯುದ್ಧ ಸಾರೋದ್ರ ಬದಲು ಪರ್ಟಿಕ್ಯುಲರ್ ಟಾರ್ಗೆಟೆಡ್ ಇದು ಅನ್ನೋದು ತುಂಬಾ ಸಂತೋಷ ಆಯ್ತು.
ನಮ್ಗೆ ಅಯ್ಯೋ ಅನಿಸ್ತು. ಯಾಕೆ ಗೊತ್ತಾ? ನಮ್ಮ ಕನ್ನಡಿಗರನ್ನ ಹೊಡೆದ್ರಲ್ಲ ಅಂದ್ಬಿಟ್ಟು ನಮ್ಗೆ ಅಯ್ಯೋ ಅನಿಸ್ತು. ಅದಕ್ಕೆ ಈಗ ಏನಾಗುತ್ತೆ, ವಾರ ಆದ್ರೂ ನನ್ ಚಿಂತೆ ಇಲ್ಲ ಅಂತ ನಾನು ಬೇಕಾದ್ರೆ ರೆಡಿ ನಿಂತಿರ್ತೀನಿ.
ಸರ್, ಫಸ್ಟ್ ಹೊಡಿಬೇಕು ಅವ್ರಿಗೆ. ನಮ್ಮ ದೇಶ ನಾವು ಕಾಪಾಡ್ಕೊಂಡ್ ಬರ್ಬೇಕು.
ಇವತ್ತು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಅದು ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಹೊಡೆದಿದ್ದಾರೆ 100 ಜನ ಉಗ್ರಗಾಮಿಗಳನ್ನ ನಮ್ಮವರು. ಏನ್ ಅನಿಸ್ತು ಸರ್?
ಸರ್, ಮೊದಲು ನಾವು ನಮ್ಮ ಪ್ರಧಾನಿಗೆ ಎಲ್ಲಾ ತರಹದ ಸಪೋರ್ಟ್ ಕೊಡ್ಬೇಕು. ಯಾಕೆಂದ್ರೆ ಇವತ್ತು ಭಾರತ ದೇಶದಲ್ಲಿ ನಡೀತಾ ಇರುವಂತದ್ದು ಬಹಳ ಹೀನಯವಾದ ಕೃತ್ಯ. ಯಾವತ್ತು ಇಷ್ಟು ದಿವಸ ಬರೀ ಅವರು ಗುಂಡಾಕೋದು, ಟೆರರಿಸ್ಟ್ ಅಟ್ಯಾಕ್ ಮಾಡ್ತಿದ್ರು. ಇವಾಗ ರಿಲಿಜನ್ ಮುಟ್ಟಿದ್ದಾರೆ. ಜಾತಿಗೆ ಮುಟ್ಟಿ ಜಾತಿ ಕೇಳಿ ಹೊಡೆದ ಮೇಲೆ, ಹಿಂದುತ್ವ ಕೇಳಿ ಹೊಡೆದ ಮೇಲೆ, ನಾವು ಹಿಂದೂ ದೇಶ, ಒಂದೇ ಒಂದ್ ದೇಶ ನಮ್ಗೆ ಅಂತ ಇರೋದು ಹಿಂದೂ ದೇಶ. ಈ ದೇಶ ಬಿಟ್ಕೊಡಕ್ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಮೋದಿ ಅವ್ರು ಏನೇ ತಗೊಂಡ್ರು ಅದಕ್ಕೆ ನಮ್ಮೆಲ್ಲರ ಬೆಂಬಲ. ನಮ್ಮ ಭಾರತ ದೇಶ ಪ್ರತಿಯೊಬ್ಬ ಏನಿದಾನೆ, ಹಿಂದುತ್ವ ಆಗ್ಲಿ ಇದಾಗ್ಲಿ ವ್ಯಕ್ತಿ ಆಗ್ಲಿ ಇರೋವಂಥವನು, ಸಿಟಿಸನ್ ಆಫ್ ಇಂಡಿಯಾ ಯಾರಿದ್ದಾರೆ ಅವ್ರ ಸಪೋರ್ಟ್ ಇದ್ದೇ ಇರ್ಲೇಬೇಕು. ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ.
ಉಗ್ರಗಾಮಿಗಳನ್ನ ಹೊಡೆದಾಕಿದ್ರೆ ನನಗೆ ಬಹಳ ಸಂತೋಷ ಆಗುತ್ತೆ ಸರ್. ಆ ನನ್ನ ಮಕ್ಕಳನ್ನ ಯಾವತ್ತೇ ಆಗಲಿ ಮಳಗಲೇಬಾರ್ದು ಅವ್ರನ್ನ. ಅವ್ರಿಗೊಂದು ಎರಡು ಸರ್ ನಂದು, ಅವ್ರಿಗೆ ಹೋಗಿ ಹೊಡೆದು ಸಾಯಿಸೋದಕ್ಕೆ ನನ್ಗೊಂದು ಎರಡು ಸಪ್ ಅವ್ರು. ನಮ್ಮ ಭಾರತೀಯರೆಲ್ಲರಿಗೂ ಒಂದು ನಮಸ್ಕಾರಗಳು, ವಂದನೆಗಳು ಅವ್ರಿಗೆ.
ಕನ್ನಡಿಗರನ್ನ ಹೊಡೆದ್ರಲ್ಲ ಅಂದ್ಬಿಟ್ಟು ನಮ್ಗೆ ಅಯ್ಯೋ ಅನಿಸ್ತು. ಅದಕ್ಕೆ ಈಗ ಏನಾಗುತ್ತೆ, ವಾರ ಆದ್ರೂ ನನ್ ಚಿಂತೆ ಇಲ್ಲ ಅಂತ ನಾನು ಬೇಕಾದ್ರೆ ರೆಡಿ ನಿಂತಿರ್ತೀನಿ. ಗೊತ್ತಾಯ್ತಾ? ನಮ್ಮ ಜನಕ್ಕೆ ಅವರು ಮುಸ್ಲಿಮ್ಸ್ ಅವ್ರು ಬಂದು ಹೊಡೆದಾರೆ ಅಂದ್ಮೇಲೆ ನಮ್ಗೆ ಎಷ್ಟು ಬೇಜಾರಾಗುತ್ತಲ್ವಾ? ಅದಕ್ಕೋಸ್ಕರ ಇವಾಗ ವಾರಕ್ಕೆ ಬೇಕಾದ್ರೆ ನಾನು ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಳಕ್ ರೆಡಿ ಇರ್ತೀನಿ.
ಅವರು ಯಾವಾಗ ಅಟ್ಯಾಕ್ ಮಾಡಿದ್ರು ಅದನ್ನ ನಾವು ಮಾಡ್ಬೇಕಾಗಿತ್ತು. ನಮ್ಮ ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ಮಾಡಿದ್ದು ಒಳ್ಳೇದೇ.
ಹಿಂದೂಗಳ ಬಗ್ಗೆ ಏನಿದೆ, ಭಾರತದ ಶಕ್ತಿ ಏನು, ಭಾರತದ ಒಂದು ಮಿಲಿಟರಿ ಸಾಮರ್ಥ್ಯ ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಾಗಿದೆ. ಆದ್ರೂ ಇವರು ಇವತ್ತವರೆಗೂ ಅವರು ಆಪರೇಟ್ ಮಾಡೋವರೆಗೂ ಇವರು ಕಾದು ಒಳ್ಳೆ ತಂದಂದೇ ಇದ್ರು. ಬಟ್ ವಿಧಿ ಇಲ್ಲ ಅಂದಾಗ ಜಲಕ್ ತೋರಿಸ್ಲೇಬೇಕು. ಇದು ಜಲಕ್ಕಲ್ಲ, ಅವ್ರಿಗೊಂದು ಎಚ್ಚರಿಕೆ. ಒಬ್ಬ ಎಚ್ಚರಿಕೆ ವಹಿಸವ್ರೆ, ಎಚ್ಚರಿಕೆ ವಹಿಸ್ಲಿಲ್ಲ ಅಂತ ಅಂದ್ರೆ ಪೂರ್ತಿ ಪತನ ಆಗೋಗ್ತಾರೆ.
ನಿಜವಾಗ್ಲೂ ಅದು ದುರದೃಷ್ಟಕರ. ಅವ್ರಿಗೆ ಆವಾಗ್ಲೇ ಅಲ್ಲಿಗೆ ತಕ್ಕ ಪಾಠ ಕೊಡ್ಬೇಕು, ಮಾಡ್ಬೇಕಾಗಿತ್ತು ತಕ್ಕ ಪಾಠ.
ತಗೋಬೋದು, ಮತ್ತೆ ನಾವು ಕೊಡ್ಬೇಕಾಗಿತ್ತು.
ಮುಂದೆ ಏನ್ ಮಾಡ್ಬೋದು ಸರ್ ಇನ್ನ?
ಇನ್ನು ಏನಿಲ್ಲ, ಇದೇ ತರ ಅವ್ರನ್ನ ಪೂರ್ತಿ ಟೆರರಿಸ್ಟ್ ನ ಹೊಡೆದು ಮುಗಿಸ್ಬೇಕು. ಮುಂದಕ್ಕೆ ಅವ್ರು ಈ ತರ ಒಂದು ಯೋಚನೆಗೆ ಬರಬಾರ್ದು ಅವ್ರ ತಲೆಯಲ್ಲಿ.
ಮೇಡಮ್, ನಿಮ್ ಪ್ರಕಾರ ಏನ್ ಅನ್ಸ್ತು?
ಅದೇ ಅವ್ರು ಮಾಡಿದ್ದೆಲ್ಲ ಕರೆಕ್ಟ್ ಅನ್ಸುತ್ತೆ. ಆ ಪೆಹಲ್ಗಾಮ್ದು ಕೇಳಿದ ತಕ್ಷಣ ನಮ್ಗೆ ಎದೆ ಬಹಳ ಚುರುಕ್ ಅಂದ್ಬಿಡ್ತು, ಏನ್ ಇಷ್ಟು ಮಟ್ಟಕ್ಕೆ ಹೊಟ್ಟೋಗಿದ್ದಾರೆ, ಅವ್ರನ್ನ ನಿರ್ನಾಮ ಮಾಡ್ಬೇಕಷ್ಟೆ.
ಎಲ್ರು ಹೇಳೋ ತರ OperationSindhoor ಅಂತ ಅನ್ನೋದು it's a very emotional thing and ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. We all are with you and keep doing your work.